ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕಂದು ಗಂಡು ಮೆಟ್ಟಿದ ನಾಡು ಅಂತ ಹೇಳಿ ಪ್ರಸಿದ್ಧ ಆಗಿರ್ತಕ್ಕಂಥ ಮಂಡ್ಯದಲ್ಲಿ ಎಂಬತ್ತೇಳನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಆ ಪ್ರಯುಕ್ತ ಕರ್ನಾಟಕದ ಎಲ್ಲರ ಹೃದಯವನ್ನು ಒಂದು ಮಾಡ್ತಕ್ಕಂಥ, ಸಂಘಟಿಸ್ತಕ್ಕಂಥ ರೀತಿಯಲ್ಲಿ, ಒಗ್ಗಟ್ಟು ತರ್ತಕ್ಕಂಥ ರೀತಿಯಲ್ಲಿ ಈ ಕನ್ನಡ ತೇರು ಇವತ್ತು ಇಡೀ ರಾಜ್ಯಾದ್ಯಂತ ಎಲ್ಲ ತಾಲ್ಲೂಕಿನಲ್ಲೂ ಕೂಡ ಪ್ರವಾಸ ಮಾಡಿ ಅಂತಿಮವಾಗಿ ಮಂಡ್ಯವನ್ನು ತಲುಪ್ತಾ ಇದೆ ಇಪ್ಪತ್ತನೇ ತಾರೀಕು. ಆ ದಿವಸದಲ್ಲಿ ಇವತ್ತು ನಾವು ಸಿರಾದಲ್ಲಿ, ಸಿರಾ ಒಂದು ಐತಿಹಾಸಿಕವಾದಂಥ ನಗರ, ತನ್ನದೇ ಆಗಿರ್ತಕ್ಕಂಥ ಪ್ರಖ್ಯಾತಿಯನ್ನು ಖ್ಯಾತಿಯನ್ನು ಹೊಂದಿರತಕ್ಕಂಥ ನಗರ. ಈ ಯಾವ ರಾಜ್ಯಕ್ಕೆ ಯಾವ ತಾಲ್ಲೂಕಿಗೂ ಇಲ್ಲದೆ ಇರತಕ್ಕಂಥ ಇತಿಹಾಸ ಇರತಕ್ಕಂಥ ಸಿರಾದಲ್ಲಿ ಇವತ್ತು ಕನ್ನಡಾಂಬೆಯನ್ನು, ಕನ್ನಡ ತಾಯಿ ರಾಜರಾಜೇಶ್ವರಿಯನ್ನ ನಾವು ಸ್ವಾಗತಿಸಿದ್ದೇವೆ. ಪ್ರೀತಿಯಿಂದ ಸ್ವಾಗತಿಸಿ ಮುಂದೆ ಹೋಗೋದಕ್ಕೆ ಅನುವು ಕೂಡ ಮಾಡಿಕೊಡ್ತಾ ಇದ್ದೇವೆ. ಇವತ್ತು ಎಲ್ಲರೂ ಕೂಡ ಎಂಬತ್ತೇಳನೇ ಸಾಹಿತ್ಯ ಸಮ್ಮೇಳನದಲ್ಲಿ ಹೆಚ್ಚು ಭಾಗವಹಿಸಿ ಅದಕ್ಕೆ ಅರ್ಥಪೂರ್ಣವಾಗಿರ್ತಕ್ಕಂಥ ರೀತಿಯಲ್ಲಿ ಒಗ್ಗಟ್ಟು ತರ್ತಕ್ಕಂಥ, ನಾವು ಎಲ್ಲರೂ ಯಾವ ಎಲ್ಲೇ ಇರಲಿ ಎಂತೇ ಇರಲಿ ನಾವೆಲ್ಲರೂ ಕೂಡ ಕನ್ನಡಿಗರು ಅಂತಕ್ಕಂಥ ರೀತಿಯಲ್ಲಿ ಅದನ್ನು ಆಚ ಎಂಬತ್ತೇಳನೇ ಸಾಹಿತ್ಯ ಸಮ್ಮೇಳನವನ್ನು ಆಚರಿಸುವಂಥ ಕೆಲಸವನ್ನು ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳೋದ್ರ ಜೊತೆಗೆ ಅರವತ್ತೊಂಬತ್ತನೇ ಸಾಹಿತ್ಯ ಸಮ್ಮೇಳನ ನಡೆದಿದ್ದು ತುಮಕೂರಿನಲ್ಲಿ. ಆಗ ನಾನು ಸ್ವಾಗತ ಸಮಿತಿ ಅಧ್ಯಕ್ಷನಾಗಿದ್ದು, ಇವತ್ತು ನಾನು ನಾವೆಲ್ಲರೂ ಕೂಡ ನಾವು ಮಂಡ್ಯದಲ್ಲಿ ಹೋಗಿ ಭಾ ಭಾಗವಹಿಸೋಣ, ಅದಕ್ಕೊಂದು ಅರ್ಥ ಬರ್ತಕ್ಕಂಥ ರೀತಿಯಲ್ಲಿ ಒಂದು ಸಮಾವೇಶವನ್ನಾಗಿ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಮಾತು ಮುಗಿಸ್ತೀನಿ. ಮತ್ತು ಇವತ್ತು ರಾಜರಾಜೇಶ್ವರಿ ವಿಗ್ರಹ ಬಂದಿದ್ದಕ್ಕೆ ಇವತ್ತು ಶುಭವನ್ನು ಕೋರಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ನಮ್ಮ ನಾಡಿನಾದ್ಯಂತ ಕನ್ನಡ ಜ್ಯೋತಿ ರಥಯಾತ್ರೆ ಸಂಚಾರ ಮಾಡ್ತಾ ಇದ್ದು, ನಮ್ಮ ಶಿರಾ ನಗರಕ್ಕೆ ಇವತ್ತು ಪಾದಾರ್ಪಣೆ ಮಾಡಿದೆ. ನಮ್ಮ ತಾಲ್ಲೂಕಿನ ಅತ್ಯಂತ ಹಿರಿಯ ರಾಜಕೀಯ ಮುತ್ಸದ್ದಿಗಳು, ದೆಹಲಿ ಕರ್ನಾಟಕ ಸರ್ಕಾರದ ವಿಶೇಷ ಪ್ರತಿನಿಧಿಗಳಾಗ ಆದಂತಹ ಸನ್ಮಾನ್ಯ ಶ್ರೀ ಜಯಚಂದ್ರ ಸಾಹೇಬ್ರವರು ತುಂಬ ಅರ್ಥಪೂರ್ಣವಾಗಿ ಈ ಕನ್ನಡ ಜ್ಯೋತಿ ರಥವನ್ನು ಬರಮಾಡಿಕೊಂಡಿದ್ದಾರೆ. ಜೊತೆಗೆ ತಾಲೂಕಾ ತಹಶೀಲ್ದಾರ್ ಅವರು, ಹಾಗೆ ನಗರಸಭಾ ಕಮಿಷನರ್ ಅವರು, ಬಿ ಒ ಸಾಹೇಬರು, ತಾಲೂಕು ಮಟ್ಟದ ಎಲ್ಲ ಅಧಿಕಾರ ವರ್ಗದವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ರಥಯಾತ್ರೆಯನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಈ ರಥಯಾತ್ರೆ ಡಿಸೆಂಬರ್ ಇಪ್ಪತ್ತನೇ ತಾರೀಕು ಮಂಡ್ಯ ನಗರವನ್ನು ತಲುಪಿ ಅಲ್ಲಿ ಮೂರು ದಿನಗಳ ಕಾಲ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ತುಂಬ ಅದ್ಧೂರಿಯಾಗಿ ನಡೀತಾ ಇದೆ. ತಾವೆಲ್ಲರೂ ಸಹ ಕನ್ನಡದ ಮನಸ್ಸುಗಳು, ಕನ್ನಡದ ಬಂಧುಗಳು, ಸಾಹಿತ್ಯಾಸಕ್ತರು, ಸಾಹಿತ್ಯಾಭಿಮಾನಿಗಳು ಮತ್ತು ಎಲ್ಲ ಸಾರ್ವಜನಿಕ ಬಂಧುಗಳು ಪಾಲ್ಗೊಂಡು ಮೂರು ದಿನದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಅತ್ಯಂತ ಮನದಾಳದ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ನಮಸ್ಕಾರ.